ತಾಲೂಕು ವಿಜಯಪುರ ಹೋಬಳಿ ಗಡ್ಡನಾಯಕನಹಳ್ಳಿ ಅಂತ. ಇದು ಮೈಸೂರು ಬಿಟ್ಟರೆ ನೆಕ್ಸ್ಟು ಇದೆ ಇಲ್ಲಿ ಒಳ್ಳೆ ದುರ್ಗಾಷ್ಟಮಿ ಮಹೋತ್ಸವ ಅಂತ ಭಾರಿ ಅದ್ಧೂರಿಯಾಗಿ ಇಲ್ಲಿ ವರ್ಷ ವರ್ಷನೂ ನಡೆಯುತ್ತೆ. ಮೂರು ದಿವಸನೂ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. ಇವತ್ತು ವಿಶೇಷ ಅಂದರೆ ಆನೆ ಮೇಲೆ ಅಂಬಾರಿ, ಅಮ್ಮನವರು ಆನೆ ಮೇಲೆ ಕೂತ್ಕೊಂಡು ಊರೆಲ್ಲ ಮೆರವಣಿಗೆ ಬರ್ತೈತೆ. ಭಾರಿ ಅದ್ಧೂರವಾಗಿ ಆನೆ ಮೇಲೆ ಅಂಬಾರಿ ನಡೆಯುತ್ತೆ. ಇಲ್ಲಿ ವಿಶೇಷ ಅಂದ್ರೆ ಅಂತಾರೆ ಅಮ್ಮನವರ ಅನುಗ್ರಹ. ಅಮ್ಮನವರ ಅನುಗ್ರಹ ಏನೇ ಕಾಯಿಲೆ ಕಸಾಲೆ ಇರಲಿ, ಏನೇ ಇರಲಿ, ದೋಷ ಇರಲಿ, ಎಲ್ಲ ಪರಿಹಾರ ಮಾಡ್ತಾಳೆ ತಾಯಿ. ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಆದ ತಾಯಿ ಕೃಪೆಗೆ ಪಾತ್ರ ಆಗ್ಬೇಕಂತ ಕೇಳ್ಕೊತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮುನೀಂದ್ರ ಅಂತ.
ಇಲ್ಲಿ ದುರ್ಗಾಷ್ಟಮಿ ಸುಮಾರು ಏಳೆಂಟು ವರ್ಷದಿಂದ ನಡೀತಾ ಇದೆ. ಆ ಕಾರ್ಯಕ್ರಮಗಳು ಮೂರು ದಿವಸನೂ ನಡೀತದೆ. ಇದು ಕುಣಿತ ಏನೋ ಡ್ಯಾನ್ಸ್ಗಳು ಇರ್ತದೆ, ಮತ್ತು ಬೇರೆ ಪ್ರೋಗ್ರಾಮ್ಗಳು ಇರ್ತದೆ. ಅವರು ಬೇರೆ ಕಡೆಯಿಂದ ಬಂದು ಇಲ್ಲಿ ನೃತ್ಯ ಮಾಡೋದಾಗಲಿ, ಮತ್ತು ದುರ್ಗಾ ಕುಣಿತ ಆಗಲಿ ಅದೆಲ್ಲ ಮಾಡ್ತಾರೆ.
ಅಂಬಾರಿ ಉತ್ಸವ ಎಲ್ಲ ನಡೀತಾ ಸರ್?
ಅಂಬಾರಿ ಉತ್ಸವ ಪ್ರತಿ ವರ್ಷ ನಡೀತದೆ, ದುರ್ಗಾಷ್ಟಮಿ ದಿವಸನೇ ನಡೀತದೆ, ಪ್ರತಿ ವರ್ಷ ಇರ್ತದೆ, ಇದ್ದೇ ಇರ್ತದೆ ಅಂಬಾರಿ ಉತ್ಸವ.
ಅಂಬಾರಿ ಉತ್ಸವ ಇದೆ. ಮೈಸೂರು ಬಿಟ್ಟರೆ ನಮ್ಮ ಭಾಗದಲ್ಲಿ ಇಲ್ಲೇ ಎಷ್ಟು ಜನ ಮಾಡ್ತಾರೆ ಸರ್?
ಇಲ್ಲಿ ಅಂಬಾರಿ ಉತ್ಸವ ಇಲ್ಲಿ ಇಲ್ಲಿ ಸುತ್ತಮುತ್ತ ಯಾರೂ ತರಿಸೋದು ಅಷ್ಟು ಇಲ್ಲ, ಯಾಕಂದರೆ ಅದು ತುಂಬ ಪ್ರೊಸೀಜರು ಇದೆ. ಅಂಬಾರಿ ಆನೆ ತರಿಸ್ಬೇಕು ಅಂದರೆ ತುಂಬ ಕಡೆ ಪರ್ಮಿಷನ್ಸು ತೊಗೊಬೇಕಾಗುತ್ತೆ, ತುಂಬ ಕಡೆ ಪರ್ಮಿಷನ್ ಸಿಗಲ್ಲ. ಇಲ್ಲಿ ಏನೋ ಅಮ್ಮನ ದಯೆಯಿಂದ ಪರ್ಮಿಷನು ಸಿಕ್ಕಿ ಅಂಬಾರಿ ಪ್ರತಿ ವರ್ಷ ಬಂದು ದುರ್ಗಾಷ್ಟಮಿ ತುಂಬ ಚೆನ್ನಾಗಿ ನಡೀತದೆ.
ನಿಮ್ಮ ಹೆಸರು ಸರ್?
ಹರ್ಷ.